ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು ಶುಂಠಿಯ ಉತ್ತಮ ಅಥವಾ ಉತ್ತಮ ಬೀಜ ಅಥವಾ ಬಿತ್ತನೆ ಆಯ್ಕೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳಿಕ್ಕಿದ್ದೀವಿ ಸ್ನೇಹಿತರೆ. ಇದರಲ್ಲಿ ನಾವು ಶುಂಠಿಯ ಬೀಜವನ್ನು ಆಯ್ಕೆ ಮಾಡುವಾಗ ಎರಡು ರೀತಿಯಾಗಿ ಮೂಲದಲ್ಲಿ ಪರಿಗಣನೆ ಮಾಡ್ಕೊಳ್ಳೋಣ. ಒಂದು ನಮ್ಮ ತಾಕು, ನಮ್ಮ ಹೊಲ ಅಥವಾ ನಮ್ಮ ಶುಂಠಿ ಗದ್ದೆಯಲ್ಲಿ ಇರುವ ಬೀಜದ ಆಯ್ಕೆಯ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮತ್ತು ನಾವು ಹೊರಗಡೆಯಿಂದ ತರುವಾಗ ಬೇರೆಯವರದ ತಾಕಿನಿಂದ ಅಥವಾ ಹೊಲದಿಂದ ನಾವು ಶುಂಠಿ ಬೀಜವನ್ನು ತರುವಾಗ ಹೇಗೆ ಅನ್ನೋದನ್ನ ಕೂಲಂಕುಷವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನಮ್ಮ ಎಲ್ಲ ವಿಡಿಯೋಗಳಿಗೂ ತಾವುಗಳು ಹೃತ್ಪೂರ್ವಕವಾಗಿ ಹೃದಯ ತುಂಬಿ ಸ್ವಾಗತಿಸಿದ್ದೀರಾ. ತಮಗೆ ಅದಕ್ಕೋಸ್ಕರ ನಾನು ಧನ್ಯವಾದ ಮತ್ತು ಅಭಿನಂದನೆಗಳನ್ನು ತಿಳಿಸ್ತೇನೆ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನು ಸಪೋರ್ಟ್ ಮಾಡಿದಾಗ ಇದನ್ನು ಸಪೋರ್ಟ್ ಮಾಡಿ ಮತ್ತು ಹೆಚ್ಚು ಲೈಕ್ ಮಾಡಿ ಗೆಳೆಯರೆ. ನಾ ಮೊದಲೇ ಹೇಳ್ದಂಗೆ ಎರಡು ವಿಧಾನಗಳಲ್ಲಿ ಇದನ್ನು ತಿಳ್ಕೊಳ್ಳೋಣ. ಒಂದು, ಶುಂಠಿಯ ನಮ್ಮ ಹೊಲದ ಬೀಜವೇ ಆದರೆ, ನಮ್ಮದೇ ಶುಂಠಿಯ ಬೀಜ ಆದರೆ ಹೇಗೆ, ಮತ್ತೆ ಬೇರೆಯ ಹೊಲದಿಂದ ನಾವು ತಂದಾಗ ಹೇಗೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಕೂಲಂಕುಷವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮಗೆ ಮೊದಲೇ ತಿಳಿಸಿದಾಗೆ ನಮ್ಮದೇ ಹೊಲದ ಶುಂಠಿಯ ಬೀಜ ಆದರೆ ನಾವು ಏನೇನು ಅಂಶವನ್ನು ಗಮನಿಸಬೇಕು ಅನ್ನೋದನ್ನ ವಿಶೇಷವಾಗಿ ಹೇಳ್ತಾ ಹೋಗ್ತೇನೆ. ನಾವು ಮುಂದಿನ ವರ್ಷಕ್ಕೆ ಬೇಕಾಗಿರುವಂಥ ತಯಾರಿನ ನಾವು ಈಗಲೇ ಮಾಡ್ಕೋಬೇಕು. ಅದಕ್ಕೆ ಕಾರಣ ಇಷ್ಟೇ ಇದೆ, ಪ್ರತಿಯೊಂದನ್ನು ನಾವು ವ್ಯವಸ್ಥಿತವಾಗಿ ಮಾಡಿದಾಗ ಮಾತ್ರ ಒಳ್ಳೆಯ ರೀತಿಯ ಬೆಳೆ ನಾವು ಬೆಳಿಲಿಕ್ಕೆ, ರೋಗ ಮುಕ್ತವಾದ ಬೆಳೆ ಬೆಳಿಲಿಕ್ಕೆ, ಉತ್ತಮ ಇಳುವರಿ ಪಡೀಲಿಕ್ಕೆ ನಮಗೆ ಅವಕಾಶ ಆಗುತ್ತೆ, ಅನುಕೂಲ ಆಗುತ್ತೆ. ಹಾಗಾಗಿ ನಾವು ಸಾಕಷ್ಟು ಸಮಯದ ಮೊದಲೇ ನಮ್ಮ ಚಾನಲ್ನಲ್ಲಿ ಭವಿಷ್ಯದ ಶುಂಠಿಯ ಬೆಳೆ ಹಿಂದೆ ಗಮನ ಹರಿಸಿ ಅನ್ನೋದೊಂದು ವಿಡಿಯೋನ ಮಾಡಿ ಹಾಕಿದ್ದೀವಿ. ತಾವು ಅದನ್ನು ಸಹಿತ ತಾವು ಗಮನಿಸ್ಬೋದು ಗೆಳೆಯರೆ. ಈಗ ನಾವು ವಿಶೇಷವಾಗಿ ಶುಂಠಿಯ ಉತ್ತಮ ಬಿತ್ತನೆ ಅಥವಾ ಬೀಜದ ಆಯ್ಕೆ ಹೇಗೆ ಅಂತ ನಾವು ತೀರ್ಮಾನ ಮಾಡುವಾಗ, ನಮ್ಮದೇ ಹೊಲದಲ್ಲಿ ನಾವೇ ಬೆಳೆದಿದ್ದ ಶುಂಠಿ ಆದರೆ ಅದಕ್ಕೆ ಏನೇನು ಗಮನ ಕೊಡಬೇಕು ಅಂತ ಹೇಳಿದ್ರೆ, ನಾವು ಶುಂಠಿಯ ಬೀಜವನ್ನು ಆಯ್ಕೆ ಮಾಡುವಾಗ ಅದು ರೋಗಮುಕ್ತವಾದ ಜಾಗದಿಂದ ಆಯ್ಕೆ ಮಾಡಬೇಕು. ರೋಗಮುಕ್ತ ಅಂತ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ರೋಗಮುಕ್ತ ಜಾಗದಿಂದ ಆಯ್ಕೆ ಮಾಡಬೇಕು. ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ನಿಮಗೆ 100ಕ್ಕೆ 99 ಭಾಗದಲ್ಲಿ ನಮಗೆ ಕೆಂಪು ಕೊಳೆ ಅಥವಾ ಸಣ್ಣ ಪುಟ್ಟ ರೋಗಗಳು ಇರತಕ್ಕಂಥ ಪ್ರಮೇಯ ಇದೆ. 100ಕ್ಕೆ 100ರಷ್ಟು ರೋಗಮುಕ್ತವಾದ ತಾಕು ಅಷ್ಟು ಸುಲಭಕ್ಕೆ ಸಿಗ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಅಷ್ಟು ಸುಲಭಕ್ಕೆ ಸಿಗ್ತಾ ಇಲ್ಲ. ಹಾಗೆ ರೋಗಮುಕ್ತ ಜಾಗದಿಂದನೇ ನಾವು ಆಯ್ಕೆ ಮಾಡಬೇಕು. ನಮ್ಮ ತಾಕೇನಿದೆ, ಒಟ್ಟಾರೆ ತಾಕಿನಲ್ಲಿ ಅಲ್ಲೊಂದು ಇಲ್ಲೊಂದು ಸಮಸ್ಯೆ ಇದ್ದ ಜಾಗ ಇದ್ರೆ ಆ ಜಾಗನ ನಾವು ಮಾರ್ಕ್ ಮಾಡಿರ್ಬೇಕು ಮೊದಲೇ. ಆ ಜಾಗದಿಂದ ನಾವು ಯಾವುದೇ ಕಾರಣಕ್ಕೂ ನಮ್ಮ ಬಿತ್ತನೆಯನ್ನ, ಬೀಜದ ಶುಂಠಿಯನ್ನು ನಾವು ಆಯ್ಕೆ ಮಾಡಬಾರದು ಅನ್ನೋ ಕಾರಣಕ್ಕೆ ಅದನ್ನು ನಾವು ಮಾರ್ಕ್ ಮಾಡಿಟ್ರೆ ನಮಗೆ ನಮ್ಮ ಬೀಜ ಆಯ್ಕೆ ಮಾಡುವಾಗ ಅಥವಾ ಕ್ರೋಢೀಕರಿಸುವಾಗ ನಮ್ಗೆ ಅದು ಸಹಕಾರಿಯಾಗುತ್ತೆ ಗೆಳೆಯರೆ. ಅದ್ರ ಜೊತೆಗೆ ನಮಗೆ ನಮ್ಮ ಶುಂಠಿ ಏನಿದೆ, ಈ ಶುಂಠಿ ಬೆಳೆ ಕನಿಷ್ಠ 150 ದಿವಸ ಆದರೂ ಹಸಿರಿದ್ದ ಬೆಳೆ ಆಗಿರಬೇಕು. ಹಸಿರಿದ್ದ ಬೆಳೆ ಇದ್ದು ಅದನ್ನು ಮಾತ್ರ ನಾವು ಆಯ್ಕೆ ಮಾಡಬೇಕು. ಜೊತೆ ಜೊತೆಗೆ ಇದು ಕನಿಷ್ಠ 8 ತಿಂಗಳಷ್ಟು ನಮಗೆ ಒಟ್ಟಾರೆ ಕಾಲಾವಧಿ ಮಣ್ಣಿನಲ್ಲಿ 8 ತಿಂಗಳ ಅವಧಿಯದ್ದು ಇದು ಕನಿಷ್ಠ ಆಗಿರಬೇಕು. 8 ತಿಂಗಳ ಅವಧಿಯದ್ದು ಅದರ ಮಾತ್ರ ನಾವು ಅದನ್ನು ಬೀಜಕ್ಕೆ ಆಯ್ಕೆ ಮಾಡ್ಕೊಳ್ಳೋದು ಸೂಕ್ತ ಗೆಳೆಯರೆ. ಇನ್ನು ನಾವು ಯಾವ ತಳಿನ ಆಯ್ಕೆ ಮಾಡ್ಕೊಳ್ತೀವಿ ಅನ್ನೋದು ಅಷ್ಟೇ ಮುಖ್ಯ ಆಗುತ್ತೆ. ನಮಗೆ ತಳಿ ಇದೆ, ತಳಿನಲ್ಲಿ ನಾವು ಎರಡೇ ತಳಿ ಬಗ್ಗೆ ಈಗ ಮಾತಾಡೋಣ. ಸಾಕಷ್ಟು ತಳಿಗಳಿವೆ. ರಿಗೋಡಿ ಆದರೆ ನಮಗೆ ಒಂದು 30ರಿಂದ 40ರಷ್ಟು ಮರಿಗಳು, ಕಂದುಗಳು ಅಥವಾ ಹಿಳ್ಳು ಅಂತ ಏನು ಹೇಳ್ತೇವೆ ಅದು ಇರೋದು ಮಾತ್ರ ನಾವು ಆಯ್ಕೆ ಮಾಡ್ಕೋಬೇಕು. ಹಿಮಾಚಲದ್ದಾದರೆ 15ರಿಂದ 25 ಹಿಳ್ಳುಗಳಿರುತ್ತೆ, ಕಂದುಗಳಿರ್ತಕ್ಕಂಥ ಬಳ್ಳಿಯಿಂದನೇ ಶುಂಠಿಯಿಂದನೇ ನಾವು ಆಯ್ಕೆ ಮಾಡ್ಕೋಬೇಕು. ಇದಕ್ಕಿಂತ ಕಮ್ಮಿ ಇದ್ದರೆ ಅಷ್ಟು ಉತ್ತಮ ಅಲ್ಲ ಗೆಳೆಯರೆ. ಹಿಮಾಚಲದ್ದು 15ರಿಂದ 25 ಇದ್ದರೆ ನಾವು ಆಯ್ಕೆ ಮಾಡ್ಕೋಬೇಕು ಸ್ನೇಹಿತರೆ. ಇನ್ನು ಇದು ನಮಗೆ ಇದರ ಜೊತೆ ಜೊತೆಗೆ ನಮ್ಮ ನೀರಾವರಿ ಮೂಲದ ಮೇಲೆ ನಾವು ಗಮನ ಯಾವತ್ತೂ ಇಟ್ಟಿರಬೇಕು. ಓಪನ್ ಸೋರ್ಸ್ ಏನಿದೆ, ಕೆರೆ, ಬಾವಿ, ಹಳ್ಳ ಈ ಥರದ ಪ್ರದೇಶದಿಂದ ನೀರಾವರಿ ಆಗಿದ್ದರೆ ನೀವು ಇನ್ನೊಂದು ಸರಿ ವಿಚಾರ ಮಾಡೋದು ಒಳ್ಳೆಯದು. ಮಾಡಬೇಡಿ ಅಂತ ನಾವು ಹೇಳೋದಿಲ್ಲ, ಆದರೆ ಅದನ್ನು ಮಾಡುವಾಗ ತಾವು ಗಮನ ಇಟ್ಟು ನೋಡಬೇಕು. ಯಾಕಂತ ಹೇಳಿದ್ರೆ ಯಾವುದೇ ಫಂಗಸ್ಸು, ವೈರಸ್ಸು, ಬ್ಯಾಕ್ಟೀರಿಯಾ ಏನಿದೆ ಅದು ಪಸರಿಸ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ನಿಮ್ಮ ಶುಂಠಿಯ ತಾಕು, ನಿಮ್ಮ ಶುಂಠಿಯ ಹೊಲ ಏನಿದೆ ಅಥವಾ ಗದ್ದೆ ಏನಿದೆ ಅದರ ಮೇಲ್ಭಾಗದಲ್ಲಿ ಏನಾಗಿದೆ ಅದನ್ನು ಸಹಿತ ತಾವು ಗಮನದಲ್ಲಿ ಇಟ್ಕೊಳ್ಬೇಕು ಇದನ್ನು ಮಾಡುವಾಗ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಇದರ ಜೊತೆಗೆ ನಾವು ಶುಂಠಿಯನ್ನು 180 ದಿವಸದ ನಂತರನೇ ನಾವು ಕನಿಷ್ಠ ಅಂತ ಹೇಳಿದ್ರೆ 8 ತಿಂಗಳ ಶುಂಠಿ ಆಗಿರಬೇಕು. 180 ದಿವಸ ತನಕ ಅದು ಹಸಿರಾಗಿರ್ಬೇಕು ಅಂತ ನಾವು ಹೇಳಿದ್ದೀವಿ. ಕ್ಷಮಿಸಿ, ನನ್ನ ಮೇಲೆ 150 ದಿವಸ ಹಸಿರಾಗಿದ್ದು ಅಂತ ಬರೆದಿದ್ದೀನಿ. ಇದು ಕನಿಷ್ಠ 160ರಿಂದ 180 ದಿವಸದಷ್ಟಾದರೂ ಹಸಿರಾಗಿರಬೇಕು. ಸೊ ಅದರ ನಂತರ 180 ದಿವಸದ ನಂತರ ನಮಗೆ 8 ತಿಂಗಳು ಅಂತ ಹೇಳಿದ್ರೆ ಇನ್ನೂ 2 ತಿಂಗಳ ಕಾಲಾವಧಿ ಇದೆ, ಮಣ್ಣಲ್ಲಿರುತ್ತೆ ನಮ್ಮ ಶುಂಠಿ. ಆ ಸಮಯದಲ್ಲಿ ಕಡೆಯ ಹಂತದಲ್ಲಿ ಹತ್ತತ್ರ 180ನೇ ದಿವಸದ ಹಂತದಲ್ಲಿ ನಾವು ಇದಕ್ಕೊಂದು ಸಾಫನ್ನು ಪ್ಲಸ್ ಎಕಾಲಕ್ಸ್ ಇದರದ್ದು ಒಂದು ಸ್ಪ್ರೇನ ನಾವು ಬೆಡ್ಗೆ ಕೊಡಬೇಕು, ಮಡಿಗೆ ಕೊಡಬೇಕು. ಮಡಿಗೆ ಕೊಡೋದ್ರಿಂದ ನಮಗೆ ಇದರಲ್ಲಿ ಮುಂದುವರೆದ ಭಾಗದಲ್ಲಿ ನಮಗೆ ಯಾವುದೇ ಫಂಗಸ್ಸು ಅಥವಾ ಯಾವುದೇ ಕೀಟದ ಅಥವಾ ಹುಳುವಿನ ಬಾಧೆಯಿಂದ ನಾವು ಇದಕ್ಕೆ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಇದನ್ನು ನಾವು ಮರೀದೇನೆ ಮಾಡಬೇಕು. ಬೆಳೆನೇ ಇಲ್ಲ, ಹಸಿರಿಲ್ಲ, ಆ ಥರದ್ದೇನು ಪ್ರಮೇಯ ಇಲ್ಲ. ನಾವು ಇದನ್ನು ಮಡಿಗಳಿಗೆ ಮಾಡಬೇಕು. ಇದು ನಮಗೆ ಪ್ರಿಕಾಷನರಿ ಮೆಜರ್ ಆಗಿ ನಾವು ಮಾಡ್ತಕ್ಕಂಥದ್ದು. ಜೊತೆ ಜೊತೆಗೆ ನಮ್ಮ ಯಾವ ನಾವು ಮಡಿಗಳಿಂದ ಶುಂಠಿಯನ್ನು ಆಯ್ಕೆ ಮಾಡ್ತಾ ಇದ್ದೇವೆ ಅದು ಏಕರೂಪದ ಬೆಳವಣಿಗೆ ಆಗಿರ್ಬೇಕು. ಏಕರೂಪದ ಬೆಳವಣಿಗೆ ಯಾಕೆ ಆಗಿರ್ಬೇಕು ಅಂತ ಹೇಳಿದ್ರೆ, ಕೆಲವು ಕಡೆ ಎಲ್ಲ ಕಡೆನೂ ಏಕರೂಪದ ಬೆಳವಣಿಗೆ ಇರುತ್ತೆ ಶುಂಠಿ. ಉತ್ತಮವಾದ ನಾವೇನು ಪ್ರಾಕ್ಟೀಸ್ ಮಾಡಿರ್ತೀವಿ ಅಲ್ಲಿ ನಮಗೆ ಒಳ್ಳೆ ರೀತಿಯಲ್ಲಿ ಒಂದೇ ಥರ ಇರುತ್ತೆ ಶುಂಠಿ. ಆದರೆ ಕೆಲವು ಕಡೆ ನಮಗೆ ಕುಸಿದಿರೋ ಹಾಗೆ ಕಾಣುತ್ತೆ. ಅಲ್ಲಿ ನಾವು ಒಂದು ಅನುಮಾನ ಅಥವಾ ಒಂದು ಗಮನವನ್ನು ಕೊಡಬೇಕು. ಅಲ್ಲಿ ನೆಮಟೋಡ್ ಪ್ರಾಬ್ಲಮ್ ಏನಾದರೂ ಇದೆಯಾ ಅನ್ನೋದನ್ನು ನಾವು ಗಮನಿಸಬೇಕು. ಅಥವಾ ಅದನ್ನು ನಾವು ಅನುಮಾನ ಇದ್ದ ಪಕ್ಷದಲ್ಲಿ ನಾವು ಅದನ್ನು ಬಳಸಲೇಬಾರದು ಬೀಜಕ್ಕೆ. ಹಾಗಾಗಿ ಇದಿಷ್ಟು ಅಂಶಗಳನ್ನು ನಮ್ಮದೇ ತಾಕಿನಲ್ಲಿ, ನಮ್ಮದೇ ಹೊಲ ಅಥವಾ ನಮ್ಮ ಗದ್ದೆಯಲ್ಲಿ ನಾವು ಶುಂಠಿಯ ಬೀಜವನ್ನು ಆಯ್ಕೆ ಮಾಡುವಾಗ ನಾವು ವಿಶೇಷವಾಗಿ ಗಮನಿಸಬೇಕಾದಂಥ ವಿಷಯಗಳು ಗೆಳೆಯರೆ. ಇನ್ನು ನಮ್ಮ ಹತ್ರ ಇನ್ನು ಬೇರೆಯವ್ರ ತಾಕಿಂದ ನಾವು ಆಯ್ಕೆ ಮಾಡುವಾಗ ಏನೇನು ಮಾಡಬೇಕು ಅನ್ನೋದು ನಾನು ಹೇಳ್ತೇನೆ. ಬೇರೆಯವ್ರ ತಾಕಿಂದ ಮಾಡಲಿಕ್ಕೆ ವಿಶೇಷ ಕಾರಣಗಳು ಒಂದಷ್ಟಿದೆ. ಏನಿದೆ, ನಾನು ಹೊಸಬ ಶುಂಠಿ ಬೆಳೆಗೆ, ನನ್ನ ಹತ್ರ ಈಗ ಯಾವುದೇ ರೀತಿಯ ನಮ್ಮ ಹೊಲದಲ್ಲಿ ಅಥವಾ ನನ್ನ ಗದ್ದೆಯಲ್ಲಿ ಶುಂಠಿನೇ ಇಲ್ಲ. ಹಾಗಾಗಿ ನಾನು ಅನಿವಾರ್ಯವಾಗಿ ಬೇರೆಯವರ ತಾಕಿನಿಂದ, ಬೇರೆಯವರ ಗದ್ದೆ ಹೊಲದಿಂದ ನಾನು ಶುಂಠಿ ಬೀಜನ ತರಬೇಕು. ಇಲ್ಲ ಅಂತ ಹೇಳಿದ್ರೆ ನನ್ನ ತಾಕಿನಲ್ಲಿ ಅನೇಕ ಕಾರಣಗಳಿಗೋಸ್ಕರ ತುಂಬಾನೇ ರೋಗ ಜಾಸ್ತಿ ಆಗಿದೆ, ಅಥವಾ ಈಗ ನನ್ನ ತಾಕಲ್ಲಿರೋ ಶುಂಠಿಯನ್ನು ನಾನು ಬೀಜಕ್ಕೆ ಬಿತ್ತನೆಗೆ ಉಪಯೋಗಿಸೋದಕ್ಕೆ ಯೋಗ್ಯ ಅಲ್ಲ ಅನ್ನೋ ತೀರ್ಮಾನಕ್ಕೆ ನಾವು ಬಂದಾಗ ನಾವು ಬೇರೆಯವರಿಂದನೇ ಅನಿವಾರ್ಯವಾಗಿ ಶುಂಠಿಯ ಬಿತ್ತನೆಯನ್ನ, ಬೀಜವನ್ನ ತರಬೇಕಾಗತ್ತೆ. ಸೊ ಬೇರೆಯವರಿಂದ ತರುವಾಗ ನಾವು ಏನೇನು ಗಮನಿಸಬೇಕು? ಬೇರೆಯವರಿಂದ ತರಬೇಕಾದ್ರೆ ನಮ್ಮ ಹತ್ರ ಇದ್ದಾಗ ಏನೇನು ಹೇಳಿದೀವಿ ಅದಿಷ್ಟು ಅಪ್ಲಿಕೇಬಲ್, ಅದನ್ನು ನಾವು ಗಮನದಲ್ಲಿ ಇಡಲೇಬೇಕು. ಆದರೆ ಬೇರೆಯವರಿಂದ ತರುವಾಗ ಈ ವಿಶೇಷವಾಗಿ ಏನು ಗಮನಿಸಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ನಾವು ಈಗಿನಿಂದಲೇ ಈ ತಾಕನ್ನು ನಾವು ಗಮನಿಸಬೇಕು. ಈಗಿನಿಂದಲೇ ಕನಿಷ್ಠ ಒಂದು 2-3 ಬಾರಿ ಆದರೂ ಈ ತಾಕನ್ನು ನಾವು ಗಮನ ಇಟ್ಟು ನೋಡಬೇಕು. ಏನಕ್ಕೆ? ಬಹಳ ಸಿಂಪಲ್ ಇದೆ. ಅದರಲ್ಲಿ ಯಾವುದೇ ರೀತಿಯ ರೋಗಗಳಿದೆಯಾ, ಬೆಳೆ ಹೇಗಿದೆ, ಉತ್ತಮವಾಗಿ ಬೆಳೆ ಬಂದಿದೆಯಾ, ಅತಿಯಾದ ಹಾರ್ಮೋನ್ಗಳು ಅಥವಾ ಪ್ರಮೋಟರ್ಗಳನ್ನು ಅತಿಯಾಗಿ ಹಾರ್ಮೋನ್ ಪ್ರಮೋಟರ್ನ ಬಳಸಬಾರ್ದು ಅಂತ ಹೇಳೋದಿಲ್ಲ, ನಾವೇ ಸಾಕಷ್ಟು ವಿಡಿಯೋಗಳಲ್ಲಿ ಬಳಸಲಿಕ್ಕೆ ಹೇಳಿದ್ದೇವೆ. ಅತಿಯಾಗಿ ಬಳಸಿದ್ದಿದೆಯಾ ಅನ್ನೋದನ್ನು ನಾವು ಗಮನಿಸೋದಕ್ಕೋಸ್ಕರ ಈ ಕಾರ್ಯನ ನಾವು ಮಾಡಬೇಕು. ಮತ್ತೆ ನಂಬಲರ್ಹ ಮೂಲದಿಂದ ತಗೋಬೇಕು ಗೆಳೆಯರೆ. ನಂಬಲರ್ಹ ಮೂಲದಿಂದ ತಗೊಂಡ್ರೆ ತುಂಬ ಒಳ್ಳೆಯದು. ನಂಬಲರ್ಹ ಮೂಲದಿಂದ ನಾವು ತಗೋಬೇಕು. ಆವಾಗ ನಮಗೆ ಅಂಥ ದೊಡ್ಡ ಸಮಸ್ಯೆ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಅವ್ರು ಏನು ಹೇಳ್ತಾರೆ ನಾವು ಅದ್ರ ಮೇಲೆ ನಂಬೋದು, ಆ ರೀತಿ ಆಗುತ್ತೆ. ಫ್ಲ್ಯಾಟ್ನಲ್ಲಿ ಕೊಳೆ ಇದ್ದರೆ, ಅಂತಂದರೆ ನಾನು ಮೊದಲು ಹೇಳಿದೆ, ಫ್ಲ್ಯಾಟ್ನಲ್ಲಿ ಕೊಳೆ ಅನ್ನೋದು ಸಹಜವಾಗಿಬಿಟ್ಟಿದೆ ಈಗ. ಅಂದರೆ ಅದರ ಪ್ರಮಾಣದ ಮೇಲೆ ನಿರ್ಧಾರ ಮಾಡಿಕೊಂಡು ನಾವು ಆ ಶುಂಠಿ ಬೀಜ ಅಥವಾ ಬಿತ್ತನೆಯನ್ನು ನಾವು ತಗೋಬೇಕಾಗುತ್ತೆ. ಎಲ್ಲೋ ಒಂದು ಅಥವಾ ಎರಡು ಮಡಿಗಳಿಗೆ ಮಾತ್ರ ಬಂದಿದೆ, ವಿಶೇಷವಾಗಿ ಕೆಂಪು ಕೊಳೆ ಆ ಥರದ್ದು ಏನಾದರೂ ಇದೆ ಅಂದಾಗ ನಾವು ಅನಿವಾರ್ಯವಾಗಿ ಬೇರೆ ಎಲ್ಲೂ ಸಿಗ್ತಾ ಇಲ್ಲ, ಕೊಳೆನೇ ಇಲ್ದಿರೋ ಫ್ಲ್ಯಾಟಿಂದ ನಮಗೆ ಶುಂಠಿ ಸಿಗ್ತಾ ಇಲ್ಲ ಅಂದಾಗ ನಾವು ಅನಿವಾರ್ಯವಾಗಿ ಅಲ್ಲಿಂದ ತರಬೇಕಾಗುತ್ತೆ. ಆವಾಗ ನಾವು ಏನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ, ನೀರು ಹರಿಯುವ ವಿರುದ್ಧ ದಿಕ್ಕಿನಲ್ಲಿ ಏನಿದೆ ಆ ಮಡಿಗಳಿಂದ ಮಾತ್ರ ನಾವು ಶುಂಠಿಯ ಬಿತ್ತನೆಯನ್ನು ಆಯ್ಕೆ ಮಾಡಬೇಕು. ನೀರು ಹರಿಯುವ ವಿರುದ್ಧ ದಿಕ್ಕು. ಸೊ ಇದನ್ನೆಲ್ಲ ಮಾಡಬೇಕು ಅಂದರೆ ನಾವು ಆಗಾಗ್ಗೆ ಆ ಫ್ಲಾಟನ್ನು ವಿಸಿಟ್ ಮಾಡ್ತಾ ಇರಬೇಕು. ಅದರ ಮೇಲೆ ನಾವು ನಮ್ಮದೊಂದು ಗಮನ ಇರಲೇಬೇಕು ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗ್ತಾ ಇದೆ ಅಂತ ನಾನು ಭಾವಿಸಿದ್ದೀನಿ ಗೆಳೆಯರೆ. ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮತ್ತು ಕಾಮೆಂಟ್ಸನ್ನು ಮಾಡಿ ಗೆಳೆಯರೆ. ಇದರ ಜೊತೆಗೆ ನಾವು ಮಾಡಲೇಬಾರದು ಏನಂತ ಹೇಳಿದ್ರೆ, ಹಸಿರು ಕೊಳೆ ಇದ್ದಲ್ಲಿ ಹಸಿರು ಕೊಳೆ, ಬಾಡುಕೊಳೆ, ಮಹಾಕಾಳಿ, ಬೇರೆ ಬೇರೆ ಹೆಸರುಗಳಿಂದ ನಮ್ಮ ಬೇರೆ ಬೇರೆ ಪ್ರದೇಶಗಳಲ್ಲಿ ನಾವು ಇದನ್ನು ಕರಿತೇವೆ. ಇಲ್ಲಿಂದ ಈ ಫ್ಲಾಟಿಂದ ಯಾವುದೇ ಕಾರಣಕ್ಕೂ ನಾವು ಶುಂಠಿಯನ್ನು ತರಲೇಬಾರದು. ಅಥವಾ ನಾವು ಶುಂಠಿ ಬಿತ್ತನೆ ಅಥವಾ ಬೀಜವನ್ನು ಏನು ನಾಟಿ ಮಾಡಬೇಕು ಅಂದ್ಕೊಂಡಿದ್ದೀವಿ, ಆ ಥರ ಫ್ಲಾಟ್ಗೂ ನಾವು ಬಿತ್ತನೆಯನ್ನು ನಾಟಿ ಮಾಡಬಾರ್ದು. ಇದ್ರ ಬಗ್ಗೆ ಭವಿಷ್ಯದ ಬೆಳೆಯಲ್ಲಿ ಸಾಕಷ್ಟು ವಿವರವಾಗಿದೆ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಪ್ರತಿಯೊಂದು ವಿಷಯದ ಬಗ್ಗೆ ಕೂಲಂಕುಷವಾಗಿ ವಿವರವಾಗಿ ನಿಮಗೆ ವಿಡಿಯೋಗಳನ್ನು ಶುಂಠಿ ಸರಣಿಯಲ್ಲಿ ಮಾಡಿಬಿಟ್ಟು ತಮ್ಮ ತನಕ ನಾವು ತಲುಪಿಸ್ತೀವಿ ಸ್ನೇಹಿತರೆ. ಜೊತೆಗೆ ನಾವು ನೀರಾವರಿ ಮೂಲದ ಬಗ್ಗೆನೂ ನಾವು ಗಮನ ಕೊಡಬೇಕು. ನಾವು ತಗೊಳ್ತಿರ್ತಕ್ಕಂಥ ಶುಂಠಿಯ ಬಿತ್ತನೆ ಅಥವಾ ಬೀಜ ಏನಿದೆ ಅದರದ್ದು ನೀರಾವರಿ ಮೂಲ ಏನು ಅಂತ ನೋಡಬೇಕು. ನೀರಾವರಿ ಮೂಲದ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ, ಹಾಗಾಗಿ ಮತ್ತೆ ನಾನು ಅದನ್ನು ವಿಶೇಷವಾಗಿ ವಿವರಣೆ ಕೊಟ್ಟು ಹೇಳಲಿಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಇಷ್ಟು ಆದಮೇಲೆ ನಾನು ನಿಮಗೆ ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗ್ತಾ ಇದ್ದೀನಿ. ಇವತ್ತು ಸೂಪರ್ ಮಿನಿಟ್ನ ವಿಷಯದಲ್ಲಿ ನಮ್ಮ ಬಿತ್ತನೆ ಬಗ್ಗೆ, ಶುಂಠಿಯ ಬೀಜದ ಬಗ್ಗೆ ವಿಶೇಷವಾದ ವಿಷಯ ಇದೆ. ದಯವಿಟ್ಟು ಎಲ್ಲರೂ ತೀರಾ ಗಮನ ಕೊಟ್ಟು ನೋಡಬೇಕಾಗಿ ವಿನಂತಿ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ಶುಂಠಿ ಅಂತೂ 160ರಿಂದ 180 ದಿವಸ ಹಸಿರಿರಬೇಕು ಅಂತ ಹೇಳಿದ್ವಿ. ಮತ್ತು 8 ತಿಂಗಳು ಆಗಿರ್ಬೇಕು ಆ ಬೆಳೆಗೆ ಅಂತಲೂ ನಾವು ಹೇಳಿದ್ದೇವೆ. ಸೊ ಇಷ್ಟು ಪ್ರಮೇಯದಲ್ಲಿ ನಾವೇನು ಮಾಡ್ತೇವೆ, ಹಸಿರಿದೆ ಅಂತ ಹೇಳಿದ್ರೆ ಅಲ್ಲಿ ತನಕ ಸಹಜವಾಗೇ ಇರುತ್ತೆ. 180 ದಿವಸಗಳ ನಂತರ ವಾತಾವರಣದಲ್ಲಿರ್ತಕ್ಕಂಥ ವ್ಯತ್ಯಾಸಗಳು ಅಥವಾ ವಾತಾವರಣದ ಪರಿಸ್ಥಿತಿಯನ್ನು ಅನುಗುಣವಾಗಿ ನಾವು ನೀರಾವರಿ ವ್ಯವಸ್ಥೆಯನ್ನು ನಾವು ಶುಂಠಿಗೆ ಮಾಡಿರ್ತೀವಿ ಸ್ನೇಹಿತರೆ. ನಾವಾದರೂ ಮಾಡಿರ್ತೀವಿ, ನಾವು ಬೇರೆ ಯಾರ ಹತ್ರ ತರಬೇಕು ಅಂತ ತೀರ್ಮಾನ ಮಾಡಿದ್ದೀವಿ, ಅವರಾದರೂ ಮಾಡಿರ್ತಾರೆ ಸ್ನೇಹಿತರೆ. ಇದರಲ್ಲಿ ವಿಶೇಷವಾಗಿ ಗಮನಿಸಬೇಕಾದ್ದು ಏನಂತ ಹೇಳಿದ್ರೆ, ಕೊನೆಯ ಒಂದು ತಿಂಗಳು ನಾವು ಶುಂಠಿಯ ಬಿತ್ತನೆಯನ್ನು ಎಲ್ಲಿಂದ ತೆಗಿತೇವೆ ಮಣ್ಣಿಂದ, ಕೊನೆಯ ಒಂದು ತಿಂಗಳು ಇದನ್ನು ಸ್ಟಾರ್ವೇಷನ್ಗೆ ಹಾಕಬೇಕು. ಸ್ಟಾರ್ವೇಷನ್ ಅನ್ನೋದು ಕೃಷಿಯಲ್ಲಿ ತುಂಬ ವಿಶೇಷವಾದ ಪದ್ಧತಿ, ನಮ್ಮೆಲ್ಲ ರೈತ ಬಾಂಧವರಿಗೂ ಗೊತ್ತಿದೆ. ಇದನ್ನು ಸ್ಟಾರ್ವೇಷನ್ಗೆ ಹಾಕಬೇಕು ಅಂದ್ರೆ ಏನು ಮಾಡೋದು ಅಂತ ಹೇಳಿದ್ರೆ, ಸಂಪೂರ್ಣವಾಗಿ ನೀರು ಕೊಡೋದನ್ನು ನಾವು ನಿಲ್ಲಿಸಬೇಕು. ನಾವು ಇವತ್ತು ಶುಂಠಿಗೆ ಬೀಜವನ್ನು ಮಣ್ಣಿನಿಂದ ತೆಗಿತಿದ್ದೀವಿ ಅಂದರೆ ಇವತ್ತಿಂದ ಒಂದು ತಿಂಗಳ ಹಿಂದಿಂದ ಯಾವುದೇ ರೀತಿಯ ನೀರಾವರಿ ಅದಕ್ಕೆ ಆಗಿರಬಾರದು. ಕಾರಣ ಬಹಳ ವಿಶೇಷವಾಗಿ ಮತ್ತೆ ತುಂಬಾನೇ ಸರಳವಾಗಿದೆ ಸ್ನೇಹಿತರೆ. ಕಾರಣ ಇಷ್ಟೇನೆ, ನಮ್ಮ ಶುಂಠಿ ಮಣ್ಣಿನಲ್ಲಿ ತನ್ಪಾಡಿಗೆ ತಾನೇ ಅಲ್ಲಿ ಉತ್ಪತ್ತಿಯಾಗುವ ಶಾಖದಿಂದ ಉತ್ತಮ ರೀತಿಯಲ್ಲಿ ನಮಗೆ ಸ್ಯಾನಿಟೈಸ್ ಆಗುತ್ತೆ ತನ್ಪಾಡಿಗೆ ತಾನೇ. ಮತ್ತೆ ಅದರ ಜೊತೆ ಜೊತೆಗೆ ಗಡ್ಡೆಗಳು, ಅದು ಗಡ್ಡೆಗಳಲ್ಲಿ ಎಷ್ಟು ತೇವಾಂಶ ಬೇಕು ಬಿತ್ತನೆಗೆ ಆಯ್ಕೆ ಮಾಡೋಕ್ಕೆ ಉತ್ತಮವಾದ ತೇವಾಂಶದ ಮಟ್ಟ ಏನಿದೆ, ಒಂದು ತಿಂಗಳ ಕಾಲ ನಾವು ನೀರಾವರಿ ನಿಲ್ಲಿಸಿದಾಗ ಆ ಮಟ್ಟಕ್ಕೆ ನಮ್ಮ ಗಡ್ಡೆಗಳು ಬರುತ್ತೆ, ತೇವಾಂಶ ಆ ಮಟ್ಟಕ್ಕೆ ಬರುತ್ತೆ. ಅದರ ಮೂಲಕ ನಮಗೆ ಉತ್ತಮವಾದ ಮೊಳಕೆ ಬರಲಿಕ್ಕೆ ಅನುಕೂಲ ಆಗುತ್ತೆ, ಉತ್ತಮ ಮೊಳಕೆ ಬರುತ್ತೆ. ಮತ್ತು ಸದೃಢ ಗಡ್ಡೆಗಳಾಗಿರ್ತವೆ ಅವು.
ಸದೃಢ ಗಡ್ಡೆಗಳಿರ್ತವೆ. ಸದೃಢ ಗಡ್ಡೆಗಳಿಂದ ನಾವು ಬೀಜೋತ್ಪಾದನೆ ಮಾಡೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಸಹಿತ ಮೂಡಿ ಬರುತ್ತೆ ಸ್ನೇಹಿತರೆ. ಇದರ ನಂತರದಲ್ಲಿ ನಮಗೆ ಇನ್ನೇನು ಬೇಕಾಗುತ್ತೆ, ನಾವು ಮಣ್ಣಿಂದ ಶುಂಠಿ ತೆಗೆದ ತಕ್ಷಣನೇ ಬೀಜೋಪಚಾರ. ಬೀಜೋಪಚಾರ ಸ್ನೇಹಿತರೆ ಎರಡು ಭಾಗದಲ್ಲಿ ನಾವು ಮಾಡಬೇಕು. ಶುಂಠಿಯಿಂದ ಮಣ್ಣು ತೆಗೆದ ತಕ್ಷಣನೇ ಒಂದು ಮಾಡಬೇಕು, ಮತ್ತೆ ನಾಟಿಗಿಂತ ಮುಂಚೆ ನಾವು ಇನ್ನೊಂದು ಬೀಜೋಪಚಾರನ ಮಾಡಬೇಕು. ಬೀಜೋಪಚಾರದ ಬಗ್ಗೆ ಆ ಸಮಯಕ್ಕೆ ಸರಿಯಾಗಿ ನಿಮಗೆ ಸಂಪೂರ್ಣ ವಿವರಣೆ ಮತ್ತು ಸೂಕ್ಷ್ಮಗಳು ಒಳಗೊಂಡ ವಿಡಿಯೋನ ನಾನು ನಿಮ್ಮ ತನಕ ತಲುಪಿಸ್ತೇನೆ ಸ್ನೇಹಿತರೆ. ಇದಿಷ್ಟು ಇವತ್ತಿನ ಸೂಪರ್ ಮಿನಿಟ್ ಆಗಿತ್ತು ಮತ್ತು ಶುಂಠಿಯ ಉತ್ತಮ ಬೀಜ ಮತ್ತು ಬಿತ್ತನೆ ಆಯ್ಕೆಯ ಬಗ್ಗೆ ಕೂಲಂಕುಷ ವಿವರಣೆ ಆಗಿತ್ತು ಸ್ನೇಹಿತರೆ. ಇವೆಲ್ಲ ವಿಷಯಗಳು ತಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ವಿಷಯಗಳು ತಿಳಿಸ್ತಾ ಇದು ನಿಮ್ಮ ಕೃಷ್ಣ, Krishi with Krishna channel.